ಸ್ನೇಹಿತರೆ, ಮತ್ತೊಮ್ಮೆ ನಿಮಗೆಲ್ಲ ನನ್ನ ಪ್ರೀತಿಯ ನಮಸ್ಕಾರಗಳು. ಸ್ನೇಹಿತರೆ, ಮದುವೆ ಅಂದರೆ ಆ ನವವಧು ಜೋಡಿಗಳು ನೂರಾರು ಕನಸು ಕಂಡಿರುತ್ತಾರೆ, ಸಾವಿರಾರು ಆಸೆಗಳಿಂದ ತುಂಬಿರುತ್ತಾರೆ. ಆದರೆ ಇಂಥದೇ ಒಂದು ಜೋಡಿ ಸುಮಾರು 8 ವರ್ಷಗಳ ಕಾಲ ಪ್ರೀತಿ ಮಾಡಿಕೊಂಡು ಕಳೆದ ತಿಂಗಳು ನವೆಂಬರ್ 30ರಂದು ಮದುವೆಯಾಗಿ ಕೇವಲ 15 ದಿನಕ್ಕೆ ಈ ನವಜೋಡಿಗಳಿಬ್ಬರು ದಾರುಣ ಅಂತ್ಯ ಕಂಡಿದ್ದಾರೆ. ಈ ದುರಂತದ ಘಟನೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳುವುದಕ್ಕಿಂತ ಮುಂಚೆ ಸ್ನೇಹಿತರೆ, ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಈ ಘಟನೆ ನಡೆದಿರೋದು ನಮ್ಮ ನೆರೆಯ ರಾಜ್ಯವಾದ ಕೇರಳದಲ್ಲಿ. ಕೇರಳದ ಪತ್ತನಂತಿಟ್ಟದ ಮಲ್ಲೇಶ್ವರಿಯ ಈ ಒಂದು ವಿಭಾಗದ 29 ವರ್ಷದ ನಿಖಿಲ್ ಮತ್ತು 26 ವರ್ಷದ ಅನು ಈ ಒಂದು ಜೋಡಿಯೇ ದಾರುಣ ಅಂತ್ಯ ಕಂಡಿರುವುದು. ಈ ಒಂದು ಜೋಡಿಯು ಕಾಲೇಜಿನ ದಿನಗಳಿಂದ ಸುಮಾರು 8 ವರ್ಷಗಳ ಕಾಲ ಪ್ರೀತಿ ಮಾಡುತ್ತಾ ಇದ್ದರು. ಪ್ರಾರಂಭದಲ್ಲಿ ಎರಡೂ ಕುಟುಂಬದಲ್ಲಿ ವಿರೋಧವಿದ್ದರೂ ನಂತರ ಎರಡೂ ಕುಟುಂಬಗಳನ್ನು ಒಪ್ಪಿಸುವಲ್ಲಿ ಈ ಜೋಡಿಯು ಯಶಸ್ವಿಯಾಯಿತು. ಎರಡೂ ಕಡೆಯ ಕುಟುಂಬಸ್ಥರು, ಆಪ್ತರು, ಹಿರಿಯರ ಸಮ್ಮುಖದಲ್ಲಿ ಈ ಒಂದು ಜೋಡಿಗೆ ಅದ್ಧೂರಿಯಾಗಿ ಮದುವೆಯಾಗಿತ್ತು. ನಂತರ ಮದುವೆಯನ್ನು ಮುಗಿಸಿಕೊಂಡ ಈ ಜೋಡಿಯು ಹನಿಮೂನ್ಗಾಗಿ ಮಲೇಷ್ಯಾಕ್ಕೆ ತೆರಳಿದ್ದರು. ಈ ವೇಳೆ ಹನಿಮೂನ್ ಪ್ರವಾಸ ಮುಗಿಸಿ ಭಾರತಕ್ಕೆ ಬಂದಾಗ ಈ ಒಂದು ದುರಂತ ಸಂಭವಿಸಿದೆ. ಅದು ಹೇಗೆ ಈ ದುರಂತ ಸಂಭವಿಸುತ್ತಂತ ನೋಡೋದಾದರೆ, ವಿಮಾನ ನಿಲ್ದಾಣದಿಂದ ಮತ್ತೆ ಪತ್ತನಂತಿಟ್ಟದ ಮಲ್ಲೇಶ್ವರಿಯ ಒಂದು ಗ್ರಾಮಕ್ಕೆ ಕಾರಿನಲ್ಲಿ ಬರುವಾಗ ಮಧ್ಯದಲ್ಲಿ ಕಾರು ಅಪಘಾತವಾಗಿ ಈ ನವಜೋಡಿಗಳು ಮೃತಪಟ್ಟಿದ್ದಾರೆ. ಈ ಒಂದು ಜೋಡಿಯನ್ನು ವಿಮಾನ ನಿಲ್ದಾಣದಿಂದ ಕರೆತರಲು ಹೋದ ಇನ್ನಿಬ್ಬರು ಸಹ ಇದೇ ದುರಂತದಲ್ಲಿ ಮೃತಪಟ್ಟಿರುವ ಘಟನೆ ಕೇರಳದ ಪಟ್ಟಣಂತಿಟ್ಟದಲ್ಲಿ ನಡೆದಿದೆ. ಇನ್ನಿಬ್ಬರು ವ್ಯಕ್ತಿಗಳು ಬೇರೆ ಯಾರೂ ಅಲ್ಲ, ಮದುವೆ ಗಂಡು ನಿಖಿಲ್ ತಂದೆ ಮತ್ತು ಮದುವೆ ಹೆಣ್ಣು ಅನು ತಂದೆ ಈ ಒಂದು ದುರಂತದಲ್ಲಿ ಮೃತಪಟ್ಟಿದ್ದಾರೆ. ಇವರ ಕುಟುಂಬಗಳ ಸಂಭ್ರಮ ಸಂತೋಷ ಒಂದೇ ಕ್ಷಣದಲ್ಲಿ ಮಾಯವಾಗಿದೆ. ಪ್ರಾರಂಭದಲ್ಲಿ ಇವರ ಪ್ರೀತಿಯ ವಿಚಾರ ಕೇಳಿ ಮನೆಯವರು ವಿರೋಧ ವ್ಯಕ್ತಪಡಿಸಿದರು. ನಂತರ ಎರಡೂ ಮನೆಯವರು ಒಪ್ಪಿಗೆ ಇತ್ತು. ಬೇಗ ಮದುವೆಯಾಗಲು ಎರಡೂ ಕುಟುಂಬಸ್ಥರ ಮನವಿ ಮಾಡುತ್ತಲೇ ಇವರಿಬ್ಬರಿಗೆ ಹೇಳ್ತಾ ಇದ್ದರು. ಆದರೆ ಸಮಯ ಕಂಕಣ ಭಾಗ್ಯ ಕೂಡಿ ಬರಬೇಕಲ್ಲ, ಆ ಗಳಿಗೆ ಇದೇ ನವೆಂಬರ್ 30ಕ್ಕೆ ಕೂಡಿ ಬಂದಿತ್ತು. 8 ವರ್ಷಗಳ ಸುದೀರ್ಘ ಪ್ರೀತಿಯ ಈ ಜೋಡಿ ಮದುವೆ ಬಂಧನದಲ್ಲಿ ಮಿಂಚಿದ್ದರು.
ನಿಖಿಲ್ ಹಾಗೂ ಅನು ನವಜೋಡಿ ಇದೇ ಡಿಸೆಂಬರ್ 15 ಭಾನುವಾರ ಬೆಳಗಿನ ಜಾವದಲ್ಲಿ ತಿರುವನಂತಪುರಂ ವಿಮಾನ ನಿಲ್ದಾಣಕ್ಕೆ ಆಗಮಿಸಿದ್ದಾರೆ. ಈ ನವಜೋಡಿಗಳನ್ನು ವಿಮಾನ ನಿಲ್ದಾಣದಿಂದ ಕರೆತರಲು ಹೋದ ಇಬ್ಬರು ಪೋಷಕರು ಕಾರಿನಲ್ಲಿ ತೆರಳಿದ್ದಾರೆ. ನಿಖಿಲ್ ತಂದೆ ಮಥಾಯ್ ಈಪನ್ ಹಾಗೂ ಅನು ತಂದೆ ಬಿಜು ಜಾರ್ಜ್ ಕಾರಿನಲ್ಲಿ ಏರ್ಪೋರ್ಟ್ಗೆ ತೆರಳಿದ್ದಾರೆ. ನವಜೋಡಿಗಳನ್ನು ಬರ ಮಾಡಿಕೊಂಡು ಹಿಂದಿರುಗುವಾಗ ಕಾರು ಅಪಘಾತಕ್ಕೀಡಾಗಿದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಿಯಂತ್ರಣ ತಪ್ಪಿದ ಕಾರು ಟೂರಿಸ್ಟ್ ಬಸ್ಗೆ ಡಿಕ್ಕಿಯಾಗಿದೆ. ಭೀಕರ ಅಪಘಾತದಲ್ಲಿ ನವಜೋಡಿ ಹಾಗೂ ಅವರ ಪೋಷಕರು ಮೃತಪಟ್ಟಿದ್ದಾರೆ. ಮನೆ ತಲುಪಲು ಇನ್ನೇನು ಕೇವಲ 7 ಕಿಲೋಮೀಟರ್ ದೂರ ಮಾತ್ರ ಉಳಿದಿತ್ತು. ಈ ವೇಳೆ ಸಂಭವಿಸಿದ ಅಪಘಾತ ನಾಲ್ವರ ಜೀವಕ್ಕೆ ಕುತ್ತು ತಂದಿತ್ತು. ಇತ್ತ ನವಜೋಡಿಗಳನ್ನು ಸಂಭ್ರಮದಿಂದ ಸ್ವಾಗತಿಸಲು ಮನೆಯಲ್ಲಿ ಎಲ್ಲ ತಯಾರಿ ಮಾಡಲಾಗಿತ್ತು. ಇದೇ ವಾರದಲ್ಲಿ ನಿಖಿಲ್ ಹುಟ್ಟುಹಬ್ಬ ಕೂಡ ಆಗಮಿಸಿತ್ತು. ಹೀಗಾಗಿ ಮನೆಯಲ್ಲಿ ಸಂಭ್ರಮ ಜೋರಾಗಿತ್ತು. ಇಷ್ಟೇ ಅಲ್ಲ, ಕ್ರಿಸ್ಮಸ್ ಹಬ್ಬದ ತಯಾರಿ ಕೂಡ ಇವರ ಮನೆಯಲ್ಲಿ ಆರಂಭಗೊಂಡಿತ್ತು. ಮನೆಯಲ್ಲಿ ಈ ಅಪಘಾತದ ಸುದ್ದಿ ತಿಳಿಯುತ್ತಿದ್ದಂತೆ ಸಂಭ್ರಮದ ವಾತಾವರಣ ಮಾಯವಾಗಿದೆ. ಕುಟುಂಬಸ್ಥರು ತೀವ್ರ ಆಘಾತಗೊಂಡಿದ್ದಾರೆ. ನವಜೋಡಿ ಹೊಸ ಬದುಕು ಆರಂಭಿಸಿ ಕೆಲವೇ ದಿನಗಳಾಗಿದೆ. ನವಜೋಡಿ ಅವರ ಅಪ್ಪಂದಿರು ಕೂಡ ಈ ಅಪಘಾತದಲ್ಲಿ ಮೃತಪಟ್ಟಿದ್ದಾರೆ. ಈ ಘಟನೆಯಿಂದ ಎರಡೂ ಕುಟುಂಬಸ್ಥರು ಕಣ್ಣೀರಿನಲ್ಲಿ ಮುಳುಗಿದ್ದಾರೆ. ಘಟನೆಯ ಕುರಿತು ಪ್ರಕರಣ ದಾಖಲಾಗಿದೆ. ಪೊಲೀಸರು ತನಿಖೆ ಆರಂಭಿಸಿದ್ದಾರೆ. ಅಪಘಾತಕ್ಕೆ ನಿಖರ ಕಾರಣ, ಮೋಟಾರು ವಾಹನ ನಿಯಮ ಪಾಲನೆ ಸೇರಿದಂತೆ ಹಲವು ಆಯಾಮಗಳಲ್ಲಿ ತನಿಖೆ ನಡೆಯುತ್ತಿದೆ. ಪ್ರಥಮ ಮಾಹಿತಿ ಪ್ರಕಾರ ಕಾರು ಚಾಲಕನ ನಿಯಂತ್ರಣ ತಪ್ಪಿ ಅಪಘಾತ ಸಂಭವಿಸಿದೆ ಎಂದು ಹೇಳಲಾಗುತ್ತಿದೆ. ಆದರೆ ದುರಂತದಲ್ಲಿ ನಾಲ್ವರು ಮೃತಪಟ್ಟಿದ್ದಾರೆ. ಘಟನೆಯಿಂದ ಮಲ್ಲಶ್ಶೇರಿ ಗ್ರಾಮದ ನಿವಾಸಿಗಳು ತೀವ್ರ ನೊಂದಿದ್ದಾರೆ. ಈ ಒಂದು ಘಟನೆಯಿಂದ ಈ ಗ್ರಾಮವು ಶೋಕದಿಂದ ತುಂಬಿದೆ. ಸ್ನೇಹಿತರೆ, ಅದೇನೇ ಇದ್ದರೂ ಇಂಥ ಒಂದು ದಾರುಣ ಘಟನೆ ನಡೆದಿರುವುದು ತುಂಬ ವಿಷಾದನೀಯ. ಅದಕ್ಕೆ ಸ್ನೇಹಿತರೆ ಹೇಳುವುದು, ನಮ್ಮ ಜೀವನದಲ್ಲಿ ಏನು ನಡೆಯುತ್ತೆ ಎಂಬುದನ್ನು ಯಾರೂ ಊಹಿಸಲಿಕ್ಕೆ ಸಾಧ್ಯವಿಲ್ಲ. ಈಗ ನಾವು ಚೆನ್ನಾಗಿ ಇರಬಹುದು, ಮುಂದಿನ ಕ್ಷಣದಲ್ಲಿ ಅದು ಏನು ನಡೆಯುತ್ತೆ ಅಂತ ಯಾರಿಗೂ ಹೇಳೋದಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ನಾವು ಇರುವಷ್ಟು ದಿನ ಎಲ್ಲರೊಂದಿಗೆ ಸಮಾಧಾನವಾಗಿ ಸಂತೋಷವಾಗಿ ಇರುವುದಕ್ಕೆ ಸಾಕಷ್ಟು ನಾವು ಪ್ರಯತ್ನ ಮಾಡಬೇಕು. ಸ್ನೇಹಿತರೆ, ಈ ಒಂದು ಘಟನೆಯ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಇದುವರೆಗೆ ಈ ವಿಡಿಯೋವನ್ನು ನೋಡಿರುವುದಕ್ಕಾಗಿ ನಿಮಗೆ ಧನ್ಯವಾದಗಳು. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ಅಲ್ಲಿಯವರೆಗೂ ನಮಸ್ಕಾರ.